ನಾರಸಿಂಹ ನಿನ್ನ ನಂಬಿದೆನು, ನಾರಸಿಂಹ ನಿನ್ನ ನಂಬಿದೆನು, ಸರಸಿಜಾಕ್ಷನೆ ನಿನ್ನ ದಿವ್ಯ ಪಾದ ಕೆರಗಿದೆನು. ನಾರಸಿಂಹ ನಿನ್ನ ನಂಬಿದೆನು, ಸರಸಿಜಾಕ್ಷನೆ ನಿನ್ನ ದಿವ್ಯ ಪಾದ ಕೆರಗಿದೆನು. ಕಂಬ ಒಡೆದು ಬಂದು ತರಳನ ಪೊರೆದೆ, ಸ್ತಂಭಜನೆ ನಿನ್ನ ಸ್ಮರಣೆಯ ಮಾಡಿದೆ. ಕಂಬ ಒಡೆದು ಬಂದು ತರಳನ ಪೊರೆದೆ, ಸ್ತಂಭಜನೆ ನಿನ್ನ ಸ್ಮರಣೆಯ ಮಾಡಿದೆ. ಅಂಬುಜನಾಭನೆ ಸುಜನರಿಗೊಲಿದೆ, ಅಂಬುಜನಾಭನೆ ಸುಜನರಿಗೊಲಿದೆ, ಅಂಬುಜಾಕ್ಷಿಪತಿ ನಿನಗೆ ಶರಣು ಬಂದೆ. ಅಂಬುಜನಾಭನೆ ಸುಜನರಿಗೊಲಿದೆ, ಅಂಬುಜಾಕ್ಷಿಪತಿ ನಿನಗೆ ಶರಣು ಬಂದೆ. ನಾರಸಿಂಹ ನಿನ್ನ ನಂಬಿದೆನು, ಸರಸಿಜಾಕ್ಷನೆ ನಿನ್ನ ದಿವ್ಯ ಪಾದ ಕೆರಗಿದೆನು. ಶರಣಾದವರ ನೀ ಕೈ ಬಿಡೆಯಂದೆ ನರಸಿಂಹ ರೂಪದಿ ದರುಶನ ನೀಡಿದೆ. ಶರಣಾದವರ ನೀ ಕೈ ಬಿಡೆಯಂದೆ ನರಸಿಂಹ ರೂಪದಿ ದರುಶನ ನೀಡಿದೆ. ಹಿರಣ್ಯಕಶಿಪುವನು ನಖದಿಂದ ತರಿದೆ, ಹಿರಣ್ಯಕಶಿಪುವನು ನಖದಿಂದ ತರಿದೆ, ಹರಿನಾಮ ಮಹಿಮೆಯ ಜಗಕ್ಕೆ ತೋರಿದೆ. ಹಿರಣ್ಯಕಶಿಪುವನು ನಖದಿಂದ ತರಿದೆ, ಹರಿನಾಮ ಮಹಿಮೆಯ ಜಗಕ್ಕೆ ತೋರಿದೆ. ನಾರಸಿಂಹ ನಿನ್ನ ನಂಬಿದೆನು, ಸರಸಿಜಾಕ್ಷನೆ ನಿನ್ನ ದಿವ್ಯ ಪಾದ ಕೆರಗಿದೆನು. ಯೋಗಾನಂದ ರೂಪವ ತೋರಿದವನೇ, ಭೋಗ ಭಾಗ್ಯವ ಕರುಣಿಸುವವನೇ. ಯೋಗಾನಂದ ರೂಪವ ತೋರಿದವನೇ, ಭೋಗ ಭಾಗ್ಯವ ಕರುಣಿಸುವವನೇ. ಉಗ್ರ ನರಸಿಂಹನೇ ದುರಿತ ದೂರನೇ, ಉಗ್ರ ನರಸಿಂಹನೇ ದುರಿತ ದೂರನೇ, ಬೇಗ ಬಾರೋ ಉಡುಪಿಯ ಮುದ್ದು ಕೃಷ್ಣನೇ. ಉಗ್ರ ನರಸಿಂಹನೇ ದುರಿತ ದೂರನೇ, ಬೇಗ ಬಾರೋ ಉಡುಪಿಯ ಮುದ್ದು ಕೃಷ್ಣನೇ, ಬೇಗ ಬಾರೋ ಉಡುಪಿಯ ಮುದ್ದು ಕೃಷ್ಣನೇ. ನಾರಸಿಂಹ ನಿನ್ನ ನಂಬಿದೆನು, ಸರಸಿಜಾಕ್ಷನೆ ನಿನ್ನ ದಿವ್ಯ ಪಾದ ಕೆರಗಿದೆನು.
ನಾರಸಿಂಹ ನಿನ್ನ ನಂಬಿದೆನು, ನಾರಸಿಂಹ ನಿನ್ನ ನಂಬಿದೆನು.